ಈ ಮೊದಲಿನ ಕಾಲದಾಗೆಲ್ಲ ಸಣ್ಣ ಹುಡುಗರು ಅಳಕತ್ರ ಹುಚ್ಚ ಬಂದ, ಭೂತ ಬಂದ ಅಂತ ಅಂಜಿಸ್ತಿದ್ರು. ಇಲ್ಲ ಚಂದಮಾಮನ್ ತೋರಿಸಿ ಬೆಲ್ಲ ಕೊಟ್ಟು ರಮೇಶ್ ಸುಮ್ ಮಾಡ್ತಿದ್ರು. ಇನ್ನು ಸ್ವಲ್ಪ ವರ್ಷದ ಹಿಂದೆ ಹೋದ್ರೆ ಚಾಕ್ಲೇಟ್ ಕೊಡಿಸಿ ಸುಮ್ ಮಾಡಿಸ್ಬಿಡ್ತಿದ್ರು. ಆದ್ರೆ ಈಗ ಎರಡು ಮೆಥಡ್ ಯೂಸ್ ಮಾಡ್ತಾರೆ. ಒಂದನೇದ್ದು ಮೊಬೈಲ್ ಕೈಯಾಗ ಕೊಡ್ತಾರೆ, ಇನ್ನು ಎರಡನೇದ್ದು ಸ್ನ್ಯಾಕ್ಸ್ ಪ್ಯಾಕೆಟ್ ಕೈಯಾಗ ಕೊಡ್ತಾರೆ. ಈ ಮೊಬೈಲ್ ಕೈಯಾಗ ಕೊಡೋ ವಿಚಾರ ಇನ್ನೊಮ್ಮೆ ನೋಡಮಂತ. ಆದ್ರೆ ಇವತ್ತು ಈ ಸ್ನ್ಯಾಕ್ಸ್ ವಿಚಾರ ನೋಡಮ್ಮ. ಸ್ನ್ಯಾಕ್ಸ್ ಕೊಟ್ಟು ಕೂಡಲೇ ಹುಡುಗರು ಯಾಕೆ ಸುಮ್ಮನಾಗ್ತಾರ? ಇವನ್ ಕೊಟ್ರೆ ಏನೂ ಪ್ರಾಬ್ಲಮ್ ಇಲ್ಲನ, ಅಥವಾ ಏನರ ಪ್ರಾಬ್ಲಮ್ ಐತನ? ಪ್ರಾಬ್ಲಮ್ ಇದ್ರೂ ಇದಕ್ಕೆ ಹುಡುಗರು ಅಷ್ಟೇ ಅಲ್ಲ, ಎಷ್ಟೋ ಕೊಂಡು ಮಂದಿ ದೊಡ್ಡವರು ಅಡಿಕ್ಟ್ ಆಗಿರ್ತಾರೆ. ಯಾಕೆ ಇವನ್ ತಂದ್ರೆ ಹೆಲ್ತ್ ಮೇಲೆ ಏನರ ಎಫೆಕ್ಟ್ ಐತನ? ಈ ವಿಡಿಯೋದಾಗ ಇದೆಲ್ಲ ನೋಡೋಣ. ಈ ಸ್ನ್ಯಾಕ್ಸ್ದಾಗ ಅಂಥದ್ದು ಏನಪ್ಪ ಐತಿ ಅಂತ ಕೇಳ್ತಾರನ? chips, ಇನ್ಸ್ಟಂಟ್ ನೂಡಲ್ಸ್, ಇನ್ನು ಬೇರೆ ಬೇರೆ ಸಂಡಿಗೆ ಅಂತ ಒಂದಿಷ್ಟು ಸ್ನ್ಯಾಕ್ಸ್, ಬಿಸ್ಕೆಟ್ ಇವೆಲ್ಲ ಇಂಡಿಯಾದಾಗ ಭಾಳ ಫೇಮಸ್ ಅದಾವು. ಅದ್ರಾಗ ಸಣ್ಣ ಹುಡುಗರಿಗಂತೂ ಹೇಳದ ಬೇಡ. ಪಿಕ್ಚರ್ನಾಗ ಹೀರೋ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರಲ್ಲ, ಅದೆಷ್ಟಾಕೊಂದು ಸಲ ವಿಲನ್ನು ಫೇಮಸ್ ಆಗಿರ್ತಾರೆ, ಯಾಕಂದ್ರೆ ಅವ್ರಿಗೂ ಇಂಪಾರ್ಟೆನ್ಸ್ ಕೊಟ್ಬಿಡ್ತಾರೆ. ಅದ್ರಂಗೆ ಫೇಮಸ್ ಇರೋ ಸ್ನ್ಯಾಕ್ಸ್ ಒಳಗೆ ವಿಲನ್ ಇದ್ದಂಗೆ ಡೇಂಜರಸ್ ಟೇಸ್ಟ್ ಆ್ಯಂಡ್ ಆನ್ಸರ್ ಆಡ್ ಮಾಡಿರ್ತಾರೆ. ಇವು ಬರೀ ಟೇಸ್ಟ್ ಹೆಚ್ಚು ಮಾಡಂಗಿಲ್ಲ, ಆದ್ರೆ ಬೇರೆ ಬೇರೆ ಸೈಡ್ ಎಫೆಕ್ಟ್ಸ್ನೂ ಹೆಚ್ಚು ಮಾಡ್ತಾವೆ. ಮತ್ತು ಮೇನ್ ಅಂದ್ರೆ ಇವು ನಮ್ಮ ಬ್ರೇನ್ ಒಳಗೆ ಏನು ರಿವಾರ್ಡ್ ಸಿಸ್ಟಮ್ ಇರುತ್ತಲ್ಲ, ಅವನ್ನ ಹೈಜಾಕ್ ಮಾಡಿಬಿಡ್ತಾವೆ. Monosodium glutamate M S G, disodium inosinate, disodium guanylate, yeast extract, hydrolysed vegetable protein H V P, maltodextrin ಮತ್ತು ಹೆಚ್ಚು ಹೆಚ್ಚಿಗೆ ಸಕ್ಕರೆ, ಉಪ್ಪಂತೂ ಇದ್ದ ಇರ್ತಾವೆ. ಮತ್ತು ಬೇರೆ ಬೇರೆ ಕಂಪ್ನಿಯವರು ಬೇರೆ ಬೇರೆ ಕಾಂಬಿನೇಷನ್ ಒಳಗೆ ಇವನ್ನೆಲ್ಲ ಯೂಸ್ ಮಾಡ್ತಾರೆ. ಅಷ್ಟೇ ಅಲ್ಲ, ಯಾವ್ದು ಎಷ್ಟು ಪ್ರಮಾಣದಾಗ ಆ್ಯಡ್ ಮಾಡ್ತೀವಿ ಅಂತ ನಮ್ಮಂಥವ್ರಿಗೆ ಗೊತ್ತಾಗಬಾರ್ದು ಅಂತೇಳಿ ಪರ್ ಹಂಡ್ರೆಡ್ ಗ್ರಾಮ್ ಇಲ್ಲ ಪರ್ಸೆಂಟೇಜು ಇಲ್ಲ ಇನ್ನೊಂದು ಯಾವುದೋ ಯೂನಿಟ್ ಒಳಗೆ ಕೊಟ್ಟಿರ್ತಾರೆ. ಇನ್ನು ಮೇನ್ ಟಾಪಿಕ್ಕಿಗೆ ಬರೋಣಂತ. ಈ ಜಂಕ್ ಸ್ನ್ಯಾಕ್ಸ್ ಏನದಾವಲ್ಲ, ಅದಕ್ಕೆ ಯಾಕೆ ಅಡಿಕ್ಟ್ ಆಗ್ತಾರೆ? ಸಿಹಿ, ಹುಳಿ, ಉಪ್ಪು, ಕಹಿ ಇವು ನಾಲ್ಕೂ ರುಚಿಯಂತೂ ನಮ್ಗೆ ಗೊತ್ತಾದವು. ಇನ್ನು ಆಲ್ಮೋಸ್ಟ್ ಎಲ್ಲರಿಗೂ ಇದರ ಅನುಭವನೂ ಇರುತ್ತೆ. ಆದ್ರೆ ಬಹಳ ಜನಕ್ಕೆ ಉಮಾಮಿ ಅನ್ನೋ ಇನ್ನೊಂದು ರುಚಿ ಐತಿ ಅಂತ ಗೊತ್ತಾಗಿರಂಗಿಲ್ಲ. ಹ್ಞೂ ನಂಗೆ ಗೊತ್ತಾತು ನಿನ್ನ ತಲೆ ಏನು ಓಡಾಕತ್ತೈತೆ ಅಂಥೇಳಿ. ಏನಿದು ಉಮಾಮಿ ಅಂತ ಕೇಳ್ತೀರನ? ಈ ಉಮಾಮಿ ಅನ್ನೋದು ಜಪಾನೀಸ್ ಶಬ್ದ. ಇದನ್ನು ಅವರು ಆಹ್ಲಾದಕರ, ರುಚಿಕರ ಅಂತ ಹೇಳಕ್ಕೆ ಯೂಸ್ ಮಾಡ್ತಾರಂತ. ಬಟ್ ಇನ್ ರಿಯಾಲಿಟಿ ಈ ಉಮಾಮಿ ಟೇಸ್ಟ್ ಮಾಂಸ ಸೂಪ್ನಂಗೆ ನಾಲ್ಗಿ ಮ್ಯಾಲೆ ಭಾಳ ಟೈಮ್ ಉಳ್ಕೊಂಡು ಬಾಯಾಗ ನೀರು ಬರುವಂಗೆ ಮಾಡೋ ಒಂದು ಥರದ ಟೇಸ್ಟ್. ಮತ್ತು ಉಮಾಮಿ ಬೇರೆ ಬೇರೆ ರೀತಿ ಆಹಾರದ ರುಚಿಯನ್ನು ಒಂದೇ ಸಲ ನಾಲ್ಗಿಗೆ ಕೊಡುತ್ತಂತ.
ಎಕ್ಸಾಂಪಲ್ ಅಂದ್ರೆ ಸಿಹಿ, ಉಪ್ಪು, ಹುಳಿ, ಫ್ಯಾಟಿ ಸಬ್ಸ್ಟೆನ್ಸು ಎಲ್ಲಾದರೂ ರುಚಿ ಕಲಿಸಿ ಒಂದು ಸಲ ನಾಲ್ಗೆಗೆ ರುಚಿ ಹಚ್ಚಿಸ್ತೈತಿ.
Monosodium glutamate M S G, disodium inosinate, disodium guanylate, yeast extract, hydrolysed vegetable protein H V P, maltodextrin ಮತ್ತು ಹೆಚ್ಚು ಹೆಚ್ಚಿಗೆ ಸಕ್ಕರೆ, ಉಪ್ಪಂತೂ ಇದ್ದ ಇರ್ತಾವ.
ಈಗ ಡಾಟ್ಸ್ ಕನೆಕ್ಟ್ ಮಾಡ್ಕೊರಿ.
Dangerous taste enhancers.
Instant noodles snacks ಒಳಗೆ ಹಾಕಿರ್ತಾರೆ. ಭಾಳ ರಿಸರ್ಚ್ ನಡೆಸಿ ಇವರು ಫ್ಲೇವರ್ಸ್ ಎಷ್ಟು ಹಾಕಿರ್ತಾರಪ್ಪ ಅಂದ್ರೆ ಈ ಉಮಾಮಿ ಫ್ಲೇವರ್ ಬರೋದಲ್ಲ, ಬ್ಲಾಸ್ಟ್ ಆಗಬೇಕು ಅಷ್ಟು ಬರಂಗ್ ಹಾಕಿರ್ತಾರೆ. ಇನ್ನು ಇದ್ರ ಹೊಡೆತ ದೊಡ್ಡವ್ರಿಗೆ ತಡೆಕಾಗಿಲ್ಲ, ಇನ್ನು ಸಣ್ಣ ಹುಡುಗರು ಅಡಿಕ್ಟ್ ಆಗ್ಲಾರ್ದ ಇರ್ತಾರ ಅಂತಂದ್ರೆ
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಇನ್ನು ಈ ಟೇಸ್ಟ್ ಎನ್ಹಾನ್ಸರ್ ಒಳಗೆ ಮುಳುಗಿದಂಥ ಆಹಾರ ತಿಂದ್ರೆ ಉಮಾಮಿ ಫ್ಲೇವರ್ ಬ್ರೇನ್ ಒಳಗೆ ಡೋಪಮೈನ್ ಅನ್ನುವಂಥ ಒಂದು ಕೆಮಿಕಲ್ನ ರಿಲೀಸ್ ಆಗೋಂಗೆ ಮಾಡುತ್ತಂತೆ. ಡೋಪಮೈನ್ ನಮ್ಗೆ ಭಾಳ ಖುಷಿ ಕೊಡುತ್ತೆ. ಮತ್ತು ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ಆಲ್ಕೋಹಾಲಿಕ್ ಡ್ರಿಂಕ್ಸ್, ಚಾಕ್ಲೇಟ್, ಡ್ರಗ್ಸ್, ನಶೆ ಬರ್ಸುವಂಥ ಭಾಳಷ್ಟು ವಸ್ತುಗಳೇನದಾವಲ್ಲ, ಅದರ ಅಡಿಕ್ಷನ್ ಆಗಕ್ಕೆ ಈ ಡೋಪಮೈನ್ ಅನ್ನುವಂಥ ಕೆಮಿಕಲ್ನ ಕಾರಣ. ಮೋಸ್ಟ್ಲಿ ನಿಮ್ಗೆ ಈಗ ಸ್ವಲ್ಪ ಸ್ವಲ್ಪ ಅರ್ಥ ಆಗಿರ್ಬೇಕು ಯಾಕೆ ಈ ಸ್ನ್ಯಾಕ್ಸಿಗೆ ನಾವು ಇಷ್ಟು ಜಲ್ದಿ ಅಡಿಕ್ಟ್ ಆಗ್ತೀವಿ ಅಂತ ಹೇಳಿ. ಎರಡು ಸಾವಿರದ ಹದಿನೆಂಟರೊಳಗೆ ರಿಸರ್ಚ್ ಮುಗಿಸಿ ಅಪಟೈಟ್ ಅನ್ನೋ ಜರ್ನಲ್ ಒಳಗೆ ಎಮ್ ಎಸ್ ಜಿ ಮತ್ತು ಬೇರೆ ಬೇರೆ ಟೇಸ್ಟ್ ಎನ್ಹಾನ್ಸರ್ ಏನದಾವಲ್ಲ, ಅವನ್ನ ಯೂಸ್ ಮಾಡಿದ್ರೆ ನಮ್ಮ ನಾಲ್ಗೆ ಏನಾರ ತಿಂತಿರ್ಬೇಕು ಅಂತ ಅನಿಸುವಂಗೆ ನಮ್ಮ ಬ್ರೈನ್ ಜೊತೆ ಆಟ ಆಡಿಸ್ತೈತಂತ. ಮತ್ತು ಊಟ ಮಾಡಬೇಕು ಅಂತನೂ ಅನಿಸ್ತೈತಿ. ಆದ್ರೆ ಇದ್ರಾಗ ಒಂದು ಟ್ವಿಸ್ಟ್ ಐತಿ. ಹೇಳಿ ಕೇಳಿ ಇದು ಉಮಾಮಿ ಫ್ಲೇವರ್ದ ಕಿತಾಪತಿ. ಇನ್ನು ಉಮಾಮಿ ರುಚಿ ನೋಡಿ ಮಕ್ಕಳು ಬೇರೆ ಏನರ ಇಷ್ಟಪಟ್ಟು ತಿಂತಾರ ಅನ್ಕೊಂಡ್ರನ
No, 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 no.
ಮತ್ತೇನು ಮಾಡ್ತಾರೆ? ನ್ಯೂಟ್ರಿಷನ್ ಇರಲಾರ್ದು ಬರೀ ಟೇಸ್ಟ್ ಚಲೋ ಅನ್ಸೋ ಫುಡ್ ಭಾಳ ತಿಂದು ಹೆಲ್ತಿಗೆ ಏನು ಬೇಕಾಗಿರುತ್ತೋ ಅದನ್ನಂತೂ ತಿನ್ನಂಗಿಲ್ಲ. ಅದ್ರದ್ದು ರಿಸಲ್ಟ್ ಅಪೌಷ್ಟಿಕತೆ ಅಥವಾ ಮಾಲ್ ನ್ಯೂಟ್ರಿಷನ್, ಕಾನ್ಸಂಟ್ರೇಷನ್ ಕಡಿಮೆ ಆಗುತ್ತಾ, ನಿಶಕ್ತಿ ಆಗುತ್ತಾ, ಮತ್ತು ಮೇನ್ ಅಂದ್ರೆ ಒಬಿಸಿಟಿ ಆಗ್ತೈತಿ. ಇನ್ನು ಊರಿಗೆ ಬಂದವ ನೀರಿಗೆ ಬರ್ಲಾರ್ದಂಗೆ ಇರ್ತಾನ. ಇಷ್ಟೆಲ್ಲ ಬಂದ ಮೇಲೆ sugar, B P, heart problem, allergy, cancer, etcetera etcetera ಬಂದ ಬರ್ತಾವೆ. ಇನ್ನು ಮಕ್ಕಳು ಯಾಕೆ ಅಡಿಕ್ಟ್ ಆಗ್ತಾರ ಅನ್ನೋ ಕ್ವಶನ್ ಐತಿ ಅನಿಸ್ತೈತಿ. ಹೇಳಿ ಕೇಳಿ ಮಕ್ಕಳು ಸೂಕ್ಷ್ಮ ಇರ್ತಾರ.
ಅವ್ರ ರುಚಿನೂ ಸೂಕ್ಷ್ಮನೇ ಇರುತ್ತೆ, ಮೆದುಳು ಬೆಳಿತಿರ್ತೈತಿ. ಸೊ ಅವರ ಟೇಸ್ಟ್ ಬಡ್ಸ್ ದೊಡ್ಡೋರ್ಗಿಂತ ಭಾಳ ಆ್ಯಕ್ಟಿವ್ ಇರ್ತಾವೆ. ಇಂಥವ್ರ ನಾಲ್ಗೆಗೆ ಉಮಾಮಿ ಫ್ಲೇವರ್ದ ರುಚಿ ತೋರಿಸ್ಬಿಟ್ರೆ ಸುಮ್ಮನಿರ್ತಾರ, ಮತ್ತ ಮತ್ತ ಬೇಡ್ತಾರ. ಒಮ್ಮೆ ರುಚಿ ಹತ್ತಿತ್ತಂದ್ರೆ ಅವ್ರ ಮೆದುಳು ಮತ್ತೆ ಮತ್ತೆ ಅದನ್ನ ಕೇಳ್ತೈತಿ. ಇದೇ ಕಾರಣಕ್ಕೆ ಅಳ ಮುಂದೆ ಅವ್ರಿಗೆ ಸ್ನ್ಯಾಕ್ಸ್ ಕೊಟ್ರೆ ಅವ್ರು ಸುಮ್ಮನೆ ಆಗ್ಬಿಡ್ತಾರೆ. ಇದು ಆ್ಯಕ್ಚುಲಿ ಅವ್ರಿಗೆ ಸಮಾಧಾನ ಆಗೋದಲ್ಲ, ಆದ್ರೆ ಅವರು ಆ್ಯಕ್ಚುಲಿ ಈ ಸ್ನ್ಯಾಕ್ಸಿಗೆ ಅಡಿಕ್ಟ್ ಆಗ್ಯಾರ ಅಂತ ಅರ್ಥ.
ಮುಂದೆ.
ಏನು ಮುಂದೆ ಇದೇ ಸೈಕಲ್ ರಿಪೀಟ್ ಆಕ್ಕೈತಿ. ಇದ್ರ ಪರಿಣಾಮ ಈಗಿನ ಮಕ್ಕಳು ಮಾತಾ ಕೇಳಂಗಿಲ್ಲ ಅಪ್ಪ. ನಮಗೆ ನಮ್ಮವ್ವ ಸಕ್ರೆ ಬೆಲ್ಲ ಕೊಟ್ಟು ಎರಡು ಕಪಾಳ ಕೊಟ್ರೆ ನಾವು ಗಪ್ ಚಿಪ್ ಕುಂದಿರ್ತಿದ್ವಿ. ಈಗಿನ ಮಕ್ಕಳು ಅದಾವ ಪ್ಯಾಕೆಟ್ನಾಗಿನ chips, kurkure, ಹಾಳು ಮೂಳು ಅವಕ್ಕೆ ಬೇಕಾ ಬೇಕಂತ ನಾವು ಕಂಪ್ಲೇಂಟ್ ಮಾಡ್ತೀವಿ. ಎರಡು ಸಾವಿರದ ಹದಿನಾಲ್ಕರೊಳಗೆ ಜರ್ನಲ್ ಆಫ್ ನ್ಯೂಟ್ರಿಷನ್ ಒಳಗೆ ಒಂದು ವರದಿ ಬಂದಿತ್ತು. ಅದ್ರ ಪ್ರಕಾರ ಈ ಉಮಾಮಿ ಫ್ಲೇವರ್ ಏನೈತಲ್ಲ, ಅದಕ್ಕೆ ಸಣ್ಣ ಹುಡುಗರು ಅಡಿಕ್ಟ್ ಆದ್ರೆ ಅವ್ರ ಮೆದುಳು ಬರೇ ಹೈ ಕ್ಯಾಲರಿ ಇರೋದು, ನ್ಯೂಟ್ರಿಯೆಂಟ್ಸ್ ಇರಲಾರ್ದಂಥ ಆಹಾರನ ತಿನ್ನುವಂಗೆ ಮಾಡುತ್ತಂತ. ಇದೇ ಒಂದು ಕಾರಣಕ್ಕೆ ಈಗಿನ ಮಕ್ಕಳು ಸರಿಯಾಗಿ ಊಟ ಮಾಡಂಗಿಲ್ಲ. ಇದು ಪ್ರೂವ್ ಸಹಿತ ಆಗೈತಿ. ಇದರಿಂದ ಆ್ಯಕ್ಚುಲಿ ಏನು ಡೇಂಜರ್ ಅಂತ ಡೌಟ್ ಬಂದೈತಿ ಅಂತ ಅನ್ಸುತ್ತೆ. ಈ ಟೇಸ್ಟ್ ಎನ್ಹ್ಯಾನ್ಸರ್ಸ್ ಸೈಡ್ ಎಫೆಕ್ಟ್ಸ್ ಭಾಳ ಮಾಡ್ತಾವೆ. ಎಸ್ಪೆಷಲಿ ಭಾಳ ತಿಂದ್ರಂತೂ ಹಾಗೆ ಆಗ್ತಾವೆ. ತಲೆ ಬ್ಯಾನೆ ಆಗೋದು, ವಾಂತಿ ಬಂದಂಗೆ ಆಗೋದು, ಒಬಿಸಿಟಿ. ಈಗಿನ ಹುಡುಗರು ಭಾಳ ದಪ್ಪ ಗುಂಡಕ್ಕಿರ್ತಾವು, ಆದ್ರೆ ಆ್ಯಕ್ಟಿವ್ ಇರಂಗಿಲ್ಲ ಅಂತ ನಿಮಗೆ ಅನ್ಸಿದ್ರೆ ಅದಕ್ಕೆ ಇಲ್ಲೈತೆ ನೋಡಿ ರೀಸನ್. ಮತ್ತು ಈಗಿನ ಮಕ್ಕಳು ಮಾತ ಕೇಳಂಗಿಲ್ಲ ಅಂತನೂ ಕೆಲವೊಬ್ರು ಕಂಪ್ಲೇಂಟ್ ಮಾಡ್ತಿರ್ತಾರೆ. ಅದಕ್ಕೂ ಇದೇ ಕಾರಣ. ಯಾಕಂದ್ರೆ ಈ ಟೇಸ್ಟ್ ಎನ್ಹಾನ್ಸರ್ಸ್ ಒಂದು ದೊಡ್ಡ ಸೈಡ್ ಎಫೆಕ್ಟ್ಸ್ ಅಂದ್ರೆ ಅದು ತಿಂದೋರೊಳಗೆ ಬಿಹೇವಿಯರ್ ಇಶ್ಯೂಸ್ನ ಕ್ರಿಯೇಟ್ ಮಾಡಿಬಿಡುತ್ತೆ. ಮತ್ತು ನಿಮ್ಮ ಮಕ್ಕಳು ಭಾಳ ದಪ್ಪಿಲ್ಲ, ಭಾಳ ತೆಳ್ಳಗದಾರ ಅಂದ್ರೆ ಅದಕ್ಕೂ ಇದೇ ಸ್ನ್ಯಾಕ್ಸ ಕಾರಣ. ಯಾಕಂದ್ರೆ ಈ ಟೇಸ್ಟ್ ಎನ್ಹಾನ್ಸರ್ಸ್ ಏನು ಮಾಡ್ತಾವೆ, ಮೆಟಾಬಾಲಿಕ್ ಡಿಸ್ಆರ್ಡರ್ಸ್ನ ತರಿಸ್ತಾವೆ. Last but not the least, snacks ಏನದಾವಲ್ಲ ಇವು ಬ್ರೈನ್ ಸೆಲ್ಸ್ನ ಡ್ಯಾಮೇಜ್ ಮಾಡ್ತಾವೆ. ಇದರಿಂದ ಏನಾಗುತ್ತೆ, ಕಾನ್ಸಂಟ್ರೇಷನ್ ಹಾಳಾಗುತ್ತೆ, ಬಿಹೇವಿಯರ್ ಚೇಂಜಸ್ ಆಗ್ತಾವೆ, ಅವ್ರಿಗೆ ಇಂಟೆಲೆಕ್ಚುವಲ್ ಚೇಂಜಸ್ ಭಾಳ ಆಗ್ತಾವೆ. ಮತ್ತು ಇದೇ ಒಂದು ಕಾರಣಕ್ಕೆ ಅವ್ರ ಮೆದುಳು ಸಹಿತ ನಾರ್ಮಲ್ ಬೆಳವಣಿಗೆ ಆಗಂಗಿಲ್ಲ. ಇನ್ನು ಇದ್ರ ಲಾಂಗ್ ಟರ್ಮ್ ಎಫೆಕ್ಟ್.
ಇನ್ನು ಮತ್ತೊಂದು ಶಾಕಿಂಗ್ ಸುದ್ದಿ ಅಂದ್ರೆ, ಈ ಸ್ನ್ಯಾಕ್ಸ್ ತಯಾರಿಸೋ ಕಂಪ್ನಿಗಳೇನಲ್ಲ, ಇವರು ಈ ಸ್ನ್ಯಾಕ್ಸಿಗೆ ಜನರು ಅಡಿಕ್ಟ್ ಆಗುವಂಗೆ ಫಾರ್ಮುಲೇಷನ್ ತಯಾರ್ಸಕ್ಕೆ ಕೋಟಿ ಕೋಟಿ ರೊಕ್ಕ ಸುರಿತಾರೆ. ಮಾರ್ಕೆಟಿಗೆ ಪ್ರಾಡಕ್ಟ್ ಬಿಡೋಕ್ಕಿಂತ ಮೊದಲು ಎಲ್ಲ ಟ್ರಯಲ್ ಆ್ಯಂಡ್ ಎರರ್ ಮಾಡಿ ಸಕ್ಕರೆ, ಉಪ್ಪು, ಫ್ಯಾಟ್, ಫ್ಲೇವರ್ ಎನ್ಹಾನ್ಸರ್ಸ್, ಬೇರೆ ಬೇರೆ ಕೆಮಿಕಲ್ಸು, ಪ್ರಿಸರ್ವೇಟಿವ್, ಹಾಳು ಮೂಳು ಎಲ್ಲ ಹಾಕಿ ಕಲಿಸಿ ಲಾಸ್ಟಿಗೆ ಒಂದು ಫಾರ್ಮುಲಾ ಮಾಡ್ತಾರೆ. ಅದಕ್ಕೆ ಅವರು ಬ್ಲಿಸ್ ಪಾಯಿಂಟ್ ಅಂತ ಕರೀತಾರೆ. ಇಷ್ಟು ಮಾಡಿ ಸ್ನ್ಯಾಕ್ಸ್ ತಿಂದವ್ರು ಎಲ್ಲರೂ ಅಡಿಕ್ಟ್ ಆಗೋಂಗೆ ಮಾಡ್ತಾರೆ. ಮೇನ್ ಅಂದ್ರೆ ಮಕ್ಕಳು ಇದಕ್ಕೆ ಅಡಿಕ್ಟೂ ಆಗ್ತಾರೆ. ಒಮ್ಮೆ ಈ ಟೇಸ್ಟ್ ಎನ್ಹಾನ್ಸರ್ ಇದ್ದಿದ್ದ ಪ್ರಾಡಕ್ಟ್ ತಿಂದರು ಮುಗೀತು, ಮತ್ತೆ ಮತ್ತೆ ತಿನ್ನಬೇಕು. ಇಲ್ಲ ಅಂದ್ರೆ ಅವ್ರ ಮೆದುಳಿನಾಗ. ಇನ್ನು ಎರಡು ಸಾವಿರದ ಹದಿಮೂರೊಳಗೆ ಯೇಲ್ ಯೂನಿವರ್ಸಿಟಿಯವರು ಸ್ಟಡಿ ಮಾಡಿದ ಪ್ರಕಾರ ಈ ಇಂಡಸ್ಟ್ರಿಯವರು ಎಂಜಿನಿಯರಿಂಗ್ ಮಾಡಿ ರುಚಿಕರ ಮತ್ತು ಅಡಿಕ್ಟ್ ಮಾಡುವ ಆಹಾರದಿಂದ ಬಿಹೇವಿಯರ್ ಮೇಲೆ ಸ್ಲೋಲಿ ನಿಯಂತ್ರಣ ಕಳ್ಕೊತಾರ. ಮತ್ತು ಇದು ಸಣ್ಣ ಮಕ್ಕಳೊಳಗೆ ಭಾಳ ಜಾಸ್ತಿ ಆಗುತ್ತೆ ಅಂದ್ರೆ ಏನು ಆಶ್ಚರ್ಯ ಅಂತೂ ಆಗಬಾರ್ದು. ಇನ್ನು ಈ ಅಡಿಕ್ಷನ್ ಹೆಂಗೆ ತಪ್ಪಿಸೋದು? ಫಸ್ಟ್ ಪಾಯಿಂಟ್, ಈ ಉಮಾಮಿ ಫ್ಲೇವರ್ನ ಮಕ್ಳಿಗೆ ಯಾವ ಕಾರಣಕ್ಕೂ ತೋರಿಸ್ಬೇಡ್ರಿ. ಯಾಕಂದ್ರೆ ಅಡಿಕ್ಟ್ ಆಗಕ್ಕೆ ಒಮ್ಮೆ ತೋರಿಸಿದ್ರೆ ಸಾಕು. ಇನ್ನು ಮನೆ ಒಳಗೆ ಅಥವಾ ಯಾವುದರ ಜಾಗದೊಳಗೆ ಮನೆ ಒಳಗಿನ ದೊಡ್ಡವರು ಈ ಪ್ರೊಸೆಸ್ಡ್ ಸ್ನ್ಯಾಕ್ಸ್ ತಿನ್ಬೇಡ್ರಿ. ಈಗಾಗಲೇ ನಿಮ್ಮ ಮನ್ಯಾಗಿನ ಮಕ್ಕಳು ಇದಕ್ಕೆ ಅಡಿಕ್ಟ್ ಆಗ್ಯಾರ ಅಂತ ನಿಮ್ಗೆ ಅನಿಸಿದ್ರೆ ಟೊಮೆಟೊ, ಮಶ್ರೂಮ್, ಚೀಸ್ ಮತ್ತು ನೀವೇನಾರ ನಾನ್ ವೆಜ್ ತಿಂತಿದ್ರೆ ಫಿಶ್, ಇವೆಲ್ಲ ಮಿಕ್ಸ್ ಆಗಿರೋ ಆಹಾರ ಮನ್ಯಾಗ ರೆಡಿ ಮಾಡಿರಿ. ಇದು ಮಕ್ಕಳು ಅಡಿಕ್ಷನಿಂದ ಹೊರಬರಕ್ಕೆ ಸ್ವಲ್ಪ ಹೆಲ್ಪ್ ಮಾಡುತ್ತೆ. ಇನ್ನು ಯಾವುದರ ಫುಡ್ ಪ್ಯಾಕೆಟ್ ಇರಲಿ, ಅದ್ರ ಲೇಬಲ್ ಚೆಕ್ ಮಾಡಿರಿ. I N S six twenty one, six thirty one, six twenty seven ಈ ಥರದ್ದು ಟೇಸ್ಟ್ ಎನ್ಹಾನ್ಸರ್ಸ್ ಯಾವ್ದಾರ ಇದ್ರೆ ಅದನ್ನು ಯಾವ್ದರ ಕಾರಣ ಇರಲಿ ತೊಗೊಳಕ್ಕೆ ಹೋಗಬೇಡ್ರಿ. ಮನೆ ಒಳಗೆ ವೆರೈಟಿ ಸ್ನ್ಯಾಕ್ಸ್ ಮಾಡಿರಿ, ಮಕ್ಳಿಗೆ ತಿನ್ನಿಸ್ರಿ, ಅವ್ರಿಗೆ ಬೇರೆ ಬೇರೆ ಫ್ಲೇವರ್ಸ್ನ ರುಚಿ ಗೊತ್ತಾಗೋಂಗೆ ಮಾಡಿರಿ. ಫೈಬರ್, ಪ್ರೋಟೀನ್, ಹೆಲ್ದಿ ಫ್ಯಾಟ್ಸ್ ಇರೋ ಆಹಾರ ಟೇಸ್ಟಿಯಾಗಿ ತಯಾರು ಮಾಡಿ ಅವ್ರಿಗೆ ತಿನ್ನಿಸ್ರಿ. ಇದರಿಂದ ಏನಾಗುತ್ತಪ್ಪ ಅಂದ್ರೆ ಅವರಿಗೆ ಹೊಟ್ಟೆ ಫುಲ್ ಆಗೋಂಗೆ ಮಾಡುತ್ತೆ. ಮತ್ತು ಲೆಪ್ಟಿನ್, ಗರ್ಲಿನ್ ಹಾರ್ಮೋನ್ ಬ್ಯಾಲೆನ್ಸ್ ಆಗಿ ಕರೆಕ್ಟಾಗಿ ಟೈಮ್ ಟು ಟೈಮ್ ಅವ್ರಿಗೆ ಹಸಿವೂ ಆಗ್ತೈತಿ ಮತ್ತು ತಿಂದಿದ್ದು ಅವ್ರಿಗೆ ಸ್ಯಾಟಿಸ್ಫೈನೂ ಆಗುತ್ತೆ. ಇನ್ನು ಬಾಡಿಗೆ ಕರೆಕ್ಟಾಗಿ ನ್ಯೂಟ್ರಿಯೆಂಟ್ಸು ಸಿಗ್ತಾವೆ. ಯಾವಾಗ ನ್ಯೂಟ್ರಿಯೆಂಟ್ಸ್ ಸಿಗ್ತಾವೋ ಅವ್ರಿಗೆ ಬೇರೆ ಅನ್ಹೆಲ್ದಿ ಏನೂ ತಿನ್ಲಾರ್ದಂಗೆ ತಡಿತೈತಿ. ಇನ್ನು ಹುಡುಗರು ಯಾವಾಗಲೂ ದೊಡ್ಡವ್ರನ್ನ ಫಾಲೋ ಮಾಡ್ತಾರೆ. ನೀವೇ ಸ್ನ್ಯಾಕ್ಸ್ ತಿಂದ್ರೆ ಅವರು ಡೆಫಿನೆಟ್ಲಿ ತಿಂತಾರೆ. ಸೊ ನೀವು ಈ ಡೇಂಜರಸ್ ಸ್ನ್ಯಾಕ್ಸ್ ತಿನ್ನೋದು ಮೊದಲು ಬಿಟ್ಬಿಡ್ರಿ. ಆಹಾರ ಯಾವಾಗಲೂ ದೇಹನ ಪೋಷಿಸ್ಬೇಕು ಮತ್ತು ಮೆದುಳನ್ನ ಮಂಗ್ಯಾನಂಗೆ ಕುಣಿಗಂಗೆ ಮಾಡಬಾರ್ದು. ಈ ಜಂಕ್ ಫುಡ್ಸ್ ಏನದಾವಲ್ಲ, ಹೆಂಗೆ ನಮ್ಮ ಮೆದುಳಿನ ಜೊತೆ ಆಟ ಆಡಿ ನಮ್ಗೆ ಅಡಿಕ್ಟ್ ಮಾಡಿಸಾವು ಅಂತ ತಿಳ್ಕೊಂಡಿರಿ. ಈ ವಿಡಿಯೋದಲ್ಲಿ ನಾವು ನೀಡಿದ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಿಮ್ಗೆ ಅನ್ಸಿದ್ರೆ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ನೋಟಿಫಿಕೇಷನ್ನ ಒತ್ತಿ. ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಸಲಹೆ, ಪ್ರಶ್ನೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.